ಹಾಯ್ ಸ್ನೇಹಿತರೆ, ಎಲ್ಲರಿಗೆ ನಮಸ್ಕಾರ. ಮತ್ತೊಮ್ಮೆ ತಮ್ಮೆಲ್ಲರಿಗೆ Kuvempu Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಮುಕೇಶ್ ಅಂಬಾನಿ ಅವರ ಜೀವನ ಚರಿತ್ರೆ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಹಾಗಾದರೆ ನಮ್ಮ ಚಾನಲ್ಗೆ ಯಾರು ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸೋಣ. ಸ್ನೇಹಿತರೆ, ಮುಕೇಶ್ ಅಂಬಾನಿ ಅವರು ಸಾವಿರದ ಒಂಬೈನೂರ ಐವತ್ತೇಳು ಏಪ್ರಿಲ್ ಹತ್ತೊಂಬತ್ತರಂದು ಜನಿಸಿದರು. ನೋಡಿ, ಸಾವಿರದ ಒಂಬೈನೂರ ಐವತ್ತೇಳು ಏಪ್ರಿಲ್ ಹತ್ತೊಂಬತ್ತರಂದು ಜನಿಸಿದರು. ಸ್ನೇಹಿತರೆ, ಮುಕೇಶ್ ಅಂಬಾನಿ ಭಾರತದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಸ್ನೇಹಿತರೆ ನೋಡಿ, ಇವರ ತಂದೆ ಧೀರುಭಾಯ್ ಅಂಬಾನಿ. ನೋಡಿ ಸ್ನೇಹಿತರೆ, ಇವರ ತಂದೆ ಧೀರುಭಾಯ್ ಅಂಬಾನಿ, ತಾಯಿ ಯಾರಂದ್ರೆ ಕೋಕಿಲಬೇನ್ ಅಂಬಾನಿ. ನೋಡಿ, ತಂದೆ ಧೀರುಭಾಯ್ ಅಂಬಾನಿ, ತಾಯಿ ಕೋಕಿಲಬೇನ್ ಅಂಬಾನಿ. ಸ್ನೇಹಿತರೆ, ಮುಕೇಶ್ ಅಂಬಾನಿಗಿಂತ ಮುಂಚೆ ಆ ಧೀರುಭಾಯ್ ಅಂಬಾನಿ ಅವರ ಅಂದರೆ ಮುಕೇಶ್ ಅಂಬಾನಿ ಅವರ ತಂದೆ ಧೀರುಭಾಯ್ ಅಂಬಾನಿ ಅವರು ಕೂಡ ಬಿಸ್ನೆಸ್ ಮ್ಯಾನ್ ಆಗಿದ್ದರು. ಸೊ ನೋಡಿ, ಇವರು ಕೂಡ ಏನಪ್ಪ ಅಂದರೆ ತಂದೆ ಅಂದರೆ ಮುಕೇಶ್ ಅಂಬಾನಿ, ಮುಕೇಶ್ ಅಂಬಾನಿಗೆ ಅವರ ತಂದೆಗೆ ಅಂದರೆ ಮುಕೇಶ್ ಅಂಬಾನಿ ಅವರಿಗೆ ಅವರ ತಂದೆ ತುಂಬ ಸಪೋರ್ಟ್ ಇತ್ತು. ಅದಕ್ಕೋಸ್ಕರ ಮುಕೇಶ್ ಅಂಬಾನಿ ಈ ರೀತಿಯಾಗಿ ಏನಪ್ಪ ಅಂದರೆ ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿಯಲ್ಲಿ ಕೂಡ ಇವರೊಬ್ಬರು ಆಗಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಮುಕೇಶ್ ಅಂಬಾನಿ ಅವರಿಗೆ ಎಷ್ಟು ಇನ್ಕಮ್ ಐತಿ ನೋಡಿ. ಮುಕೇಶ್ ಅಂಬಾನಿ ಅವರಿಗೆ ಸ್ನೇಹಿತರೆ ಇದ್ದಂಥ ಆದಾಯ ನೋಡಿ ಸ್ನೇಹಿತರೆ, ಅದೇ ರಿವೆನ್ಯೂ ನೋಡಿ ಎಷ್ಟಾಯ್ತು ನೋಡಿ. ಸೊ ನೋಡಿ, ಅಂದರೆ ಯು ಎಸ್ ಡಾಲರ್ ಸ್ನೇಹಿತರೆ ಒನ್ ಟ್ವೆಂಟಿ ಬಿಲಿಯನ್ ನೋಡಿ. ಎಸ್ ನೋಡಿ, ಯು ಎಸ್ ಡಾಲರ್ ನೋಡಿ ಸ್ನೇಹಿತರೆ, ಅಂದರೆ ಒನ್ ಟ್ವೆಂಟಿ ಬಿಲಿಯನ್ಗಿಂತ ಅಧಿಕ ಸ್ನೇಹಿತರೆ, ಅಂದರೆ ಇವ್ರಿಗೆ ರಿನ್ಯೂ ನೋಡಿ. ಸೊ ಆಪ್ರೇಟಿಂಗ್ ಇನ್ಕಮ್ದಲ್ಲಿ ಎಷ್ಟಿದೆ ನೋಡಿ ಸ್ನೇಹಿತರೆ, ಅಂದರೆ ಹದಿಮೂರು ಬಿಲಿಯನ್ ನೋಡಿ ಸ್ನೇಹಿತರೆ. ಆಪ್ರೇಟಿಂಗ್ ಇನ್ಕಮ್ದಲ್ಲಿ ಒಟ್ಟು ಎಷ್ಟಪ್ಪ ಅಂದರೆ ಹದಿಮೂರು ಬಿಲಿಯನ್ಗಿಂತ ಅಧಿಕ ಆಗಿದೆ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಇನ್ಕಮ್ ಅಂದರೆ ನೋಡಿ, ಸೊ ನೆಟ್ ಇನ್ಕಮ್, ನೆಟ್ ಅಂದರೆ ಗೊತ್ತಿರಬೇಕು ಆಲ್ಮೋಸ್ಟ್. ಈಗ ನೋಡಿ ಇಲ್ಲಿ ನಮಗೆ ಅಂದರೆ ಸ್ನೇಹಿತರೆ ಜಿಯೋ ಆಗಲಿ ಅಥವಾ ರಿಲಯನ್ಸ್ ಆಗಲಿ, ಸೊ ಇದಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯಾಗಿ ಏನಪ್ಪ ಅಂದರೆ ಇವಕ್ಕೆ ನೆಟ್ ಸಂಬಂಧ ಇರ್ತಕ್ಕಂಥ ಟೋಟಲ್ ಏನಪ್ಪ ಅಂದ್ರೆ ನೋಡಿ ಸ್ನೇಹಿತರೆ, ಒಂಬತ್ತು ಪಾಯಿಂಟ್ ಐದು ಬಿಲಿಯನ್ಗಿಂತ ಅಧಿಕ ಏನು ಸ್ನೇಹಿತರೆ ಇವರಿಗೆ ಅಷ್ಟು ಇನ್ಕಮ್ ಇದೆ. ಅಂದರೆ ಇವರು ಒಂದು ದಿನಕ್ಕೆ ಏನಪ್ಪ ಅಂದರೆ ಎಷ್ಟು ಇನ್ಕಮ್ ಇದೆ ಅಂತ ಗೊತ್ತಿರಲ್ಲ. ಯಾಕಂದರೆ ಇವರಿಗೆ ಪ್ರತಿ ಒಂದು ನಿಮಿಷ ನಿಮಿಷಕ್ಕೆ ಏನಪ್ಪ ಅಂದರೆ ಇವರಿಗೆ ಇನ್ಕಮ್ ಇರ್ತಕ್ಕಂಥದ್ದು ಸೊ ಭಾಳಷ್ಟು ಜಾಸ್ತಿ. ಅದಕ್ಕೋಸ್ಕರ ಸ್ನೇಹಿತರೆ ಇವರು ಭಾರತದ ಏನಪ್ಪ ಅಂದರೆ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗಿದ್ರು ಸ್ನೇಹಿತರೆ. ಸೊ ಇವ್ರಿಗಿಂತ ಮುಂಚೆ ಏನಪ್ಪ ಅಂದರೆ ಗೌತಮ್ ಅದಾನಿ ಆಗಿದ್ರು ಸ್ನೇಹಿತರೆ. ಸೊ ಅದಕ್ಕಾಗಿ ಸೊ ಅವರಿಗೆ ಏನಪ್ಪ ಅಂದರೆ ಹಿಂದಾಕಿ ಸ್ನೇಹಿತರೆ, ಈಗ ಪ್ರಸ್ತುತ ಏನಪ್ಪ ಅಂದರೆ ಭಾರತದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿ ಏನಪ್ಪ ಅಂದರೆ ಮುಕೇಶ್ ಅಂಬಾನಿ ಅವರು ಹೆಗ್ಗಳಿಕೆ ಪಾತ್ರರಾಗಿದ್ದಾರೆ ಸ್ನೇಹಿತರೆ. ಸೊ ಇವರ ಇವರ ಫ್ಯಾಮಿಲಿ ಬಗ್ಗೆ ನಾವು ಮಾತಾಡಬೇಕಾದ್ರೆ ಸ್ನೇಹಿತರೆ ನೋಡಿ ನೋಡಿ ಮುಕೇಶ್ ಅಂಬಾನಿ ಅವರಿಗೆ ಏನಪ್ಪ ಅಂದರೆ ಮೂರು ಜನ ಮಕ್ಕಳು. ಮುಕೇಶ್ ಅಂಬಾನಿ ಅವರಿಗೆ ಮೂರು ಜನ ಮಕ್ಕಳು ಸ್ನೇಹಿತರೆ, ಅಂದರೆ ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬರು ಹೆಣ್ಮಕ್ಕಳು. ಸೊ ಆದರೆ ನೋಡಿ, ಒಬ್ಬರು ಅನಂತ್ ಅಂಬಾನಿ ನೋಡಿ, ಎಸ್ ಒಬ್ಬರು ಸ್ನೇಹಿತರೆ ಅನಂತ್ ಅಂಬಾನಿ ಅಂದರೆ ಆಕಾಶ್ ಅಂಬಾನಿ, ಈಶಾ ಅಂಬಾನಿ ಮತ್ತು ಅನಂತ್ ಅಂಬಾನಿ. ನೋಡಿ, ಇವರು ಅಂದರೆ ಮುಕೇಶ್ ಅಂಬಾನಿ ಅವರಿಗೆ ಏನಪ್ಪ ಮೂರು ಜನ ಮಕ್ಕಳು. ಎಸ್ ಒಬ್ಬರು ಏನಪ್ಪ ಅಂದರೆ ಎಸ್ ಆಕಾಶ್ ಅಂಬಾನಿ, ಈಶಾ ಅಂಬಾನಿ ಮತ್ತು ಅನಂತ್ ಅಂಬಾನಿ. ಸೊ ಸ್ನೇಹಿತರೆ, ಇತ್ತೀಚೆಗೆ ಅನಂತ್ ಅಂಬಾನಿ ಅವರಿಗೆ ಮದುವೆಯಾಗಿದೆ. ಸೊ ಅನಂತ್ ಅಂಬಾನಿ ಅವರ ಮದುವೆಗೆ ಸ್ನೇಹಿತರೆ ಸುಮಾರು ಐದು ಸಾವಿರಕ್ಕಿಂತ ಕೋಟಿ ಅಧಿಕ ಖರ್ಚು ವೆಚ್ಚ ಏನಪ್ಪ ಅಂದರೆ ಇಲ್ಲಿ ಮುಕೇಶ್ ಅಂಬಾನಿ ಅವರು ಮಾಡಿದ್ದಾರೆ. ಸೊ ನೋಡಿ, ವಿಚಾರ ಮಾಡಿ, ಯಾಕಂದರೆ ಐದು ಕೋಟಿ, ಐದು ಕೋಟಿ ಅಲ್ಲ ಸ್ನೇಹಿತರೆ, ಐದು ಸಾವಿರ, ಐದು ಸಾವಿರಕ್ಕಿಂತ ಅಧಿಕ ಐದು ಸಾವಿರಕ್ಕಿಂತ ಅಧಿಕ ಕೋಟಿ ರೂಪಾಯಿ ಖರ್ಚು ಮಾಡಿ ಸ್ನೇಹಿತರೆ. ಸೊ ನೋಡಿ ನೋಡಿ ಯಾಕಂದ್ರೆ ಸೊ ಅದಕ್ಕಾಗಿ ಸೊ ಇವರಿಗೆ ಎಷ್ಟು ಇನ್ಕಮ್ ಇರ್ಬೋದು ಅಂತ ನಾವು ಕೂಡ ಯೋಚನೆ ಮಾಡಬಹುದು. ಸೊ ನೋಡಿ ಸ್ನೇಹಿತರೆ, ಇವರ ಸುಂದರವಾದ ಫ್ಯಾಮಿಲಿ ನೋಡಬೇಕಂದ್ರೆ ನೋಡಿ ಸ್ನೇಹಿತರೆ, ಎಸ್ ಅಂದರೆ ಇವರು ನೋಡಿ ಇವರಿಗೆ ಸಂಬಂಧಪಟ್ಟ ಅಂದ್ರೆ ನೋಡಿ ಮುಕೇಶ್ ಅಂಬಾನಿ ಅವರ ಮನೆ ನೋಡಿ ಸ್ನೇಹಿತರೆ, ಮುಕೇಶ್ ಅಂಬಾನಿ ಅವರ ಮನೆ ನೋಡಿ. ಸೊ ನೋಡಿ ಯಾವ ರೀತಿ ನೋಡಿ ಸ್ನೇಹಿತರೆ, ನೀವು ನೋಡ್ತಿರೋದು ನೋಡಿ, ಇದು ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ಮನೆ. ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ಮನೆಗಳಲ್ಲಿ ಇದು ಕೂಡ ಮನೆ ಒಂದು. ಈ ಮನೆ ಹೆಸರು ಆಂಟಿಲಿಯಾ. ಮುಕೇಶ್ ಅಂಬಾನಿ ಅವರ ಮನೆ ಹೆಸರು ಸ್ನೇಹಿತರೆ ಆಂಟಿಲಿಯಾ. ಇದು ವೆರಿ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ. ಮುಕೇಶ್ ಅಂಬಾನಿ ಅವರ ಮನೆ ನೋಡಿ ಹೇಗಿದೆ ನೋಡಿ ನೋಡಿ ಒಳಗೆ ನೋಡಿ, ಏ ನೋಡಿ ಸ್ನೇಹಿತರೆ, ಒಳಗಡೆ ಯಾವ ರೀತಿ ನೋಡಿ. ಎಸ್, ಒಳಗಡೆ ಎಷ್ಟೋ ಸ್ವಿಮ್ಮಿಂಗ್ ಪೂಲ್ ಐತಿ, ಎಷ್ಟೋ ಪಾರ್ಕಿಂಗ್ ಐತಿ, ಏನಂತ ಎಲ್ಲ ರೀತಿಯಾಗಿ ಆ, ಈ ಮನೆಯಲ್ಲಿ ಕಡೆ ನಮಗೆ ಇಲ್ಲಿ ಸಿಗ್ತಕ್ಕಂಥದ್ದು ನೋಡಿ ಸ್ನೇಹಿತರೆ. ನೋಡಿ ಮುಕೇಶ್ ಅಂಬಾನಿ ಅಂದ್ರೆ ನೋಡಿ ಇವರ ಮನೆ ಹೇಗಿದೆ ನೋಡಿ ಸ್ನೇಹಿತರೆ, ನೀವೇ ನೋಡಿ. ಎಸ್, ಸೊ ಇದು ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ಮನೆಯಲ್ಲಿ ಇದು ಕೂಡ ಒಂದಾಗಿದೆ ಸ್ನೇಹಿತರೆ. ಸೊ ನೋಡಿ, ಸೊ ಈ ಮನೆಗೆ ಎಷ್ಟು ಖರ್ಚು ವೆಚ್ಚ ಆಗಿದೆ ಕಟ್ಲಾಗ, ಇದಕ್ಕೆ ನೀವು ಕಮೆಂಟ್ ಮಾಡಿ. ಅಂದರೆ ನಿಮ್ಗೆ ಎಷ್ಟ ಈ ಮನೆ, ಮುಕೇಶ್ ಅಂಬಾನಿ ಅವರ ಮನೆ ಹೆಸರು ಆಂಟಿಲಿಯಾ. ಸೊ ಈ ಮನೆಗೆ ಎಷ್ಟು ಖರ್ಚಾಗಿದೆ ಅಂತ ನಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಅಂದರೆ ಎಷ್ಟು ಕಟ್ಲಾಕ ನೋಡಿ ನೋಡಿ ಯಾರು ಮಾಡ್ತಾರೆ ನೋಡೋಣ. ಓಕೆ, ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಆ, ಇಲ್ಲಿ ನಾವು ಮುಕೇಶ್ ಅಂಬಾನಿ ಮನೆ ನೋಡಿದ್ರೆ ಸ್ನೇಹಿತರೆ ನೋಡಿ. ಓಕೆ, ಸೊ ಇವರ ಇವರ ಫ್ಯಾಮಿಲಿ ನೋಡಿ, ಮುಕೇಶ್ ಅಂಬಾನಿ ಅವರು ನೋಡಿ ಎಷ್ಟು ಸುಂದರವಾದ ಫ್ಯಾಮಿಲಿ ನೋಡಿ ಸ್ನೇಹಿತರೆ. ನೋಡಿ ಎಸ್, ಮುಕೇಶ್ ಅಂಬಾನಿ ನೋಡಿ, ಇವರು ಮುಕೇಶ್ ಅಂಬಾನಿ, ಇವರು ಅನಂತ್ ಅಂಬಾನಿ, ಎಸ್, ಇವರು ಏನಪ್ಪ ಅಂದ್ರೆ ಆಕಾಶ್ ಅಂಬಾನಿ, ಇವರು ಏನು ನೋಡಿ ಎಸ್ ನೀತಾ ಅಂಬಾನಿ ಅಂದರೆ ಅವರ ಆ, ಧರ್ಮಪತ್ನಿ. ಸೊ ಇವರೊಬ್ಬರ ಮಗಳು ನೋಡಿ ಈಶಾ ಅಂಬಾನಿ. ಸೊ ಇವರ ಅಳಿಯ ಸ್ನೇಹಿತರೆ, ಅದಕ್ಕೋಸ್ಕರ ಇವರು ನೋಡಿ. ಸೊ ಟೋಟಲ್ ಏನಪ್ಪ ಅಂದರೆ ಸುಂದರವಾದ ಫ್ಯಾಮಿಲಿದಲ್ಲಿ ಇರ್ತಕ್ಕಂಥ ಎಲ್ಲ ಇವರು ಈಗಿದ್ದಾರೆ ನೋಡಿ ಸ್ನೇಹಿತರೆ. ಸೊ ಮುಕೇಶ್ ಅಂಬಾನಿ ಅವರ ಫ್ಯಾಮಿಲಿ ನೋಡಿ ಹೇಗಿದೆ. ಸೊ ಇಷ್ಟೇನಪ್ಪ ಅಂದರೆ ಮುಕೇಶ್ ಅಂಬಾನಿ ಅವರಿಗೆ ಇರ್ತಕ್ಕಂಥ ಮಾಹಿತಿ. ಸೊ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಯಾರು ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.